Hi, good evening, welcome back to my channel. Place change ಕಾಣಿಸ್ತಾ ಇದೆ ಅಲ್ವಾ? ಇವತ್ತು ನಾವು ನನ್ನ ತಮ್ಮನ ಮನೆಗೆ ಬಂದಿದ್ದೀವಿ, ಮೂಡಿಗೆರೆ. ಎಷ್ಟು ಚೆನ್ನಾಗಿದೆ ನೋಡಿ, ಪಕ್ಕ ಅವ್ರ ಮನೆ ಪಕ್ಕ ಇದು. ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಸೊ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಇಲ್ಲಿ. ಮನೆ ಪಕ್ಕನೇ ಹೀಗಿರೋದು ಎಲ್ಲ. ಎಂಥ ಶುಂಠಿ ಶುಂಠಿ ಕೀಳಿರೋದಂತ ಈಗ ಚೆನ್ನಾಗಿತ್ತು. ಸೊ ವಿಡಿಯೋ ಮಾಡೋಕ್ಕೆ ನೆನಪಿರಲಿಲ್ಲ, ಎರಡು ದಿವಸದಿಂದ ವೀಡಿಯೋನೂ ಹಾಕಿಲ್ಲ. ಇದು ನೆನ್ನೆದು ವೀಡಿಯೋ ಇವತ್ತು ಹಾಕ್ತಿರೋದು. ನೆನ್ನೆ ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಬಂದು ಆಂಟಿ ಮನೆಗೆ ಬೇರೆ ಹೋದೆ. ನಮ್ಮ ಆಂಟಿ ನಮ್ಮದ್ರಲ್ಲಿ ಹಜ್ ಮಾಡ್ತಾರಲ್ವ, ಹಜ್ಜಿ ಹಜ್ಜಿಗೆ ಹೋಗಿದ್ರಲ್ಲ ನಮ್ಮ ಆಂಟಿ, ಅಮ್ಮನ ತಂಗಿ. ಸೊ ಅವ್ರು ಬಂದಿದ್ದರು, ಅವ್ರ ಅವ್ರ ಮನೆಗೆ ಹೋದೆ. ಅಲ್ಲಿ ಹೋದವಳು ನೈಟ್ ಅಲ್ಲಿ ಇದ್ವಿ. ಸೊ ಹಾಗಾಗಿ ವೀಡಿಯೋಸ್ ನೆನ್ನೆನೂ ಹಾಕಲಿಕ್ಕಾಗಿಲ್ಲ, ಮೊನ್ನೆ ತಮ್ಮನ ಮನೇಲಿದ್ವಿ. ಹಾಗಾಗಿ ಹೋಗಿ ಮಾರ್ನಿಂಗ್ ಹೋಗಿ ಈವ್ನಿಂಗ್ ಬರೋದು ಅಂತ ಹೋಗಿರೋದು. ಮಳೆ ಅಂದರೆ ಅದೇನೋ ಹೇಳ್ತಾರಲ್ಲ, ಹನಿ ಬಿಡದೆ ಬರುತ್ತೆ ಅಂತ, ಹನಿ ಬಿಡದೆ ಬಂದಿರೋದು ಮನೆ ಮಳೆ. ಹಾಗಾಗಿ ಮತ್ತು ನನ್ನ ತಮ್ಮ ಬಿಡಲಿಲ್ಲ ಬರಲಿಕ್ಕೆ, ಅದಕ್ಕೆ ಮತ್ತು ತಮ್ಮ. ಸೊ ಹಾಗಾಗಿ ಅವತ್ತಲ್ಲಿ ಸ್ಟೇ ಆದ್ವಿ. ಅಷ್ಟು ತನಕ ವೀಡಿಯೋ ಮಾಡೋಕ್ಕೆ ನೆನಪೇ ಇರಲಿಲ್ಲ. ಮತ್ತು ಈ ಹೂ ನೋಡ್ತಾ ನೋಡ್ತಾ ನನಗೇನೋ ವೀಡಿಯೋ ಮಾಡಬೇಕು ಅನ್ನಿಸ್ತು. ತುಂಬ ಚೆನ್ನಾಗಿದೆ ಇದು. ಇಲ್ಲಿ ಬಾವಿ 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 ಪಕ್ಕದಲ್ಲಿ ಆಗಿರೋದು. ಇದು ಫುಲ್ ಆಗುತ್ತಂತೆ, ಈಗ ಸ್ವಲ್ಪ ಕಮ್ಮಿ ಮೋಟ್ರ್ ಇಳಿಸಿರೋದು. ಸೊ ನಮ್ಮ ಕಡೆಯಲ್ಲೆಲ್ಲ ಎಷ್ಟು ಚೆನ್ನಾಗಿದೆ ನೀರು ಅಂದರೆ ತುಂಬ ಟೇಸ್ಟು ನೀರು. ಅದು ಬೇರೆ ರೆಫ್ರಿಜಿರೇಟರೇ ಬೇಡ, ಅಷ್ಟು ಕೋಲ್ಡಾಗಿತ್ತು ನೀರು, ಅಷ್ಟೇ ಟೇಸ್ಟು ಕೂಡ. ಮತ್ತು ಯಾಕೆ ಫಿಲ್ಟ್ರು ಗಿಲ್ಟ್ರು ಏನು ಬೇಕಂತಲೇ ಇಲ್ಲ, ಬಟ್ ಇಲ್ಲೆಲ್ಲ ಯೂಸ್ ಮಾಡ್ತಾರೆ, ಫಿಲ್ಟ್ರು ಇದೆ, ಎಲ್ಲನೂ ಇದೆ, ಬಟ್ ಬೇಕಂತಲೇ ಇಲ್ಲ, ಹಾಗೆ ಕುಡಿಯೋಣ ಅನಿಸುತ್ತೆ ಅಷ್ಟು ತಣ್ಣಗೆ. ಮಳೆ ಬೇರೆ ಕಂಟಿನ್ಯೂಸ್. ಅವತ್ತಲ್ಲೇ ಸ್ಟೇ ಮಾಡಿದ್ವಿ. ಮತ್ತು ಇದೆಲ್ಲ ನೋಡ್ತಾ ಇದ್ವಿ, ತುಂಬ ಹೊತ್ತಿಲ್ಲಿ ನಿಂತಿದ್ವಿ. ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂಥೇಳಿ ಮಾಡಿಕೊಂಡೆ. ಅನ್ಎಕ್ಸ್ಪೆಕ್ಟೆಡ್ ಹೋಗಿರೋದು, ಯೋಚನೆನೂ ಮಾಡಿರಲಿಲ್ಲ. ಹೋಗಬೇಕು ಹೋಗಬೇಕು ಅಂತ ತುಂಬ ದಿನದಿಂದ ಅನ್ಕೋತಿದ್ದೆ, ಬಟ್ ಹೋಗೋಕ್ಕಾಗಲಿಲ್ಲ, ಆಗಿರಲಿಲ್ಲ. ಮಧ್ಯಾಹ್ನ ಅಷ್ಟೊತ್ತಿಗೆ ಅಲ್ಲಿ ತಲುಪಿದ್ವಿ. ಬಿರಿಯಾನಿ ಮಾಡಿದ್ವಿ, ನಾನು ಅದಕ್ಕೆ ಸೇರಿ ಊಟ ಮಾಡಿ ಹೊರಗಡೆ ಬಂದಾಗ ಮೊಬೈಲ್ ತೊಗೊಂಬಂದು ವೀಡಿಯೋ ಮಾಡಿಕೊಂಡೆ. ಅಷ್ಟು ತನಕ ನೆನಪೇ ಇರಲಿಲ್ಲ, ಇಲ್ಲಾರೆ ಬಿರಿಯಾನಿದೆಲ್ಲ ಮಾಡ್ಬೋದಿತ್ತು. ಒಳ್ಳೆ ದಮ್ ಬಿರಿಯಾನಿ ಮಾಡಿ ಊಟ ಮಾಡಿ ಈಗ ಇನ್ನು ಹೋಗಿ ಟೀ ಕುಡಿಬೇಕು. ತೆಂಗಿನ ಮರ ನೋಡಿ ಆಗಿದೆ ತೆಂಗಿನಕಾಯಿಲಿ. ಸೊ ಎಷ್ಟು ಚೆನ್ನಾಗಿದೆ ಅಂದರೆ ಎಷ್ಟು ನೋಡಿದ್ರೂ ಸಾಲ್ತಿರ್ಲಿಲ್ಲ ನನಗೆ. ನಾನು ಎಷ್ಟೋ ಹೊತ್ತು ಹೊರಗಡೆನೇ ಇರೋಣ ಅನಿಸ್ತಿತ್ತು. ಆ್ಯಕ್ಚುಲಿ ತುಂಬ ಹೊತ್ತು ಒಳಗಡೆನೇ ಇದ್ವಲ್ಲ, ಆಮೇಲೆ ಬಂದ್ವಿ. ಮಳೆ ಸ್ಟಾರ್ಟ್ ಆಯ್ತು ನೋಡಿ. ಮಳೆ ಬರ್ಬೇಕಾದ್ರೂ ಮಾಡಿಕೊಂಡೆ ಸ್ವಲ್ಪ ವೀಡಿಯೋ. ರೋಡ್ ಸೈಡೇ, ಬಟ್ ಒಂಥರ ಹಳ್ಳಿ ಥರ ತುಂಬ ಚೆಂದ. ಮಳೆ ಅದು ತುಂಬ ಚೆನ್ನಾಗಿತ್ತು. ಇದು ನನ್ನ ತಮ್ಮನ ಮನೆ. ಸೊ ಇಲ್ಲಿ ಮೋಮೋಸ್ ಮಾಡ್ತಾಯಿದ್ರು ನಮ್ಮ ಅತ್ತಿಗೆ.
ಆವಾಗಲೇ ಹೊರಟಿದ್ವಿ ನಾವು, ಹೋಗ್ತೀವಿ ಎಷ್ಟೊತ್ತಾದರೂ ಹೋಗ್ತೀವಿ, ಬೆಳಗ್ಗೆ ಸ್ಕೂಲಿದೆ ಅಂತ. ಅಷ್ಟೊತ್ತಿಗಾಗಲೇ ಸ್ಕೂಲಿಂದನೂ ಮೆಮೊ ಬಂತು, ಇವತ್ತಿಲ್ಲ ಅಂಥೇಳಿ, ನಾಳೆ ಇಲ್ಲ ಸ್ಕೂಲ್ ಅಂಥೇಳಿ. ಸಂಡೇ ಇದು, ಮಂಡೇ ಸ್ಕೂಲ್ ಇರಲಿಲ್ಲ. ಸೊ ಡಿ ಸಿದೇ ಆರ್ಡ್ರ್ ಆಗಿತ್ತು ಸ್ಕೂಲ್ ಇಲ್ಲ ಅಂಥೇಳಿ. ಸೊ ಹಾಗಾಗಿ ಮೆಮೊ ಬಂದಿತ್ತಲ್ಲ, ಮತ್ತೆ ಅವತ್ತು ಸ್ಟೇ ಆದ್ವಿ. ಬೆಳಗ್ಗೆ ಮಾರ್ನಿಂಗ್ ಎದ್ದು ಇವು ಸೆವೆನ್ ಓ ಕ್ಲಾಕ್ ಹೊರಟ್ಬಿಟ್ವಿ ಅಲ್ಲಿಂದ. ಸೊ ತುಂಬ ಟೇಸ್ಟಾಗಿತ್ತು, ಚೆನ್ನಾಗಿ ಮಾಡಿದರು, ಅವರೇ ಮಾಡಿರೋದು ಇದು. ಬರೀ ಫ್ರೈ ಮಾಡಿರೋದು ಮಾತ್ರ ನಾನು. ತುಂಬ ಟೇಸ್ಟ್ ಇತ್ತು. ಚಿಕನೆಲ್ಲ ಹಾಕಿ ಫ್ರೈಡ್ ಮೋಮೋಸ್ ಮಾಡಿದ್ದಿದ್ದು. ನೈಟಿಗೆ ಮತ್ತೆ ಬೇಳೆ ಸಾರೇನೋ ಮಾಡ್ಕೊಂಡ್ವಿ, ಮತ್ತು ಚಿಕನ್ ಫ್ರೈ ಇತ್ತು, ಅನ್ನ ಮಾಡ್ಕೊಂಡ್ವಿ, ಊಟ ಮಾಡಿ ಮಲಗಿದ್ವಿ. ಮತ್ತು ಯಾವುದು ಜಾಸ್ತಿ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಮೋಮೋಸ್ ನೋಡಿ ರೆಡಿ ಇದೆ, ತುಂಬ ಟೇಸ್ಟ್ ಮಾಡಿದರು, ತುಂಬ ಚೆನ್ನಾಗೂ ಇತ್ತು. ಸಾಸ್ ಜೊತೆಯಲ್ಲಿ ತುಂಬ ಟೇಸ್ಟಾಗಿತ್ತು. ಮತ್ತು ನೋಡಿ ಮೋಮೋಸ್ ಹೇಗಿದೆ ಅಂತ. ಈ ಚಳಿಗೆ ಅಲ್ಲಿ ಮಳೆಗೆ ಮೋಮೋಸ್ ಬಿಸಿ ಬಿಸಿ ತುಂಬ ಟೇಸ್ಟ್ ಇತ್ತು. ಚೆನ್ನಾಗಿ ಮಾಡಿದರು, ಚಿಕನ್ ಹಾಕಿದ್ರಲ್ವ, ಸೊ ಹಾಗಾಗಿ ತುಂಬ ಟೇಸ್ಟ್ ಆಗಿತ್ತು. ಮತ್ತು ಮಾರ್ನಿಂಗ್ ನೆಕ್ಸ್ಟ್ ಡೇ ಮಾರ್ನಿಂಗ್ ತಮ್ಮನ್ನೇ ತಂದು ಬಸ್ ಸ್ಟ್ಯಾಂಡ್ ಹತ್ರ ಬಿಟ್ಟು ಹೋದರು. ಸೊ <clears throat> ಗೊತ್ತಾ, ಒಂಥರ ಖುಷಿ ಅನಿಸ್ತು. ಚಿಕ್ಕ ಚಿಕ್ಕ ಮೂರು ಮಕ್ಕಳು, ಇಲ್ಲಿ ಮೂರು ಮಕ್ಕಳಿದೆಯಲ್ಲ, ಇದು ದೊಡ್ಡ ತಮ್ಮ. ಸೊ ಅವ್ರ ಮನೇಲಿ ತಂದು ಬಸ್ ಸ್ಟ್ಯಾಂಡ್ ಹತ್ರ ಬಸ್ ಹತ್ತಿಸಿ ಹೋದರು. ಸಮ್ ಖುಷಿ ಅನಿಸ್ತು, ಮಕ್ಕಳಂದ್ರೆ ತುಂಬ ಖುಷಿ ಅನಿಸ್ತು ನನ್ನ ಮಕ್ಕಳಿಗೆ, ಅಂದರೆ ತುಂಬ ಖುಷಿ, ಚಿಕ್ಕ ಚಿಕ್ಕ ಮಕ್ಕಳಲ್ವ. ತಮ್ಮನ ಮಗಳಿದ್ದಾಳೆ, ಚಿಕ್ಕವಳು ಅವಳು. ಮಳೆ ಅಂದರೆ ಮಳೆ, ಮತ್ತು ಇನ್ನು ಕಾಯ್ತಾ ಕೂತ್ರೆ ಇನ್ನು ಆಗಲ್ಲ, ಇವತ್ತು ಈವ್ನಿಂಗ್ ಆಗಿಬಿಡುತ್ತೆ ಅಂತ ಹೇಳಿ ಹೊರಟ್ಬಿಟ್ವಿ. ಬೆಳಗ್ಗೆ ಸೆವೆನ್ ಓ ಕ್ಲಾಕ್ ಅಷ್ಟೊತ್ತಿಗೆ ಹೊರಟ್ಬಿಟ್ವಿ, ಸೆವೆನ್ ಥರ್ಟಿಗೇನೋ. ಇವತ್ತು ಫುಲ್ ಟ್ರಾವೆಲ್ದೇ ವೀಡಿಯೋಸ್ ಆಗಿಬಿಟ್ಟಿದೆ. ನೋಡೋಣ, ನಾಳೆ ಫುಡ್ಡಿಂದ ಏನಾದರೂ ಹಾಕ್ತೀನಿ. ಮತ್ತು ಇಲ್ಲಿ ಬಸ್ಸಿಗೆ ಬಂದ್ವಿ, ಬಸ್ ಹತ್ತಿ ಹತ್ಸಿ ಹೋದರು. ಇಲ್ಲಿಂದ ಹಾಫ್ ಆನ್ ಅವರ್ ಅಲ್ವಾ ಜರ್ನಿ. ಇನ್ನು ರೋಡ್ ಎಂಜಾಯ್ ಮಾಡಿ, ಎಷ್ಟು ಚೆನ್ನಾಗಿದೆ ನೋಡಿ ಮಲೆನಾಡು, ನಮ್ಮ ಮಲೆನಾಡು. ಸೆಕೆ ಅಂತೂ ಸೆಕೆಯಲ್ಲಿ ಹಂಗಿರುತ್ತೆ, ಮಳೆ ಬಂತು ಅಂದರೆ. ಇದು ಮೂಡಿಗೆರೆ ಬಸ್ ಸ್ಟ್ಯಾಂಡ್, ಅಲ್ಲೇ ಬಸ್ ಸ್ಟ್ಯಾಂಡಲ್ಲಿ ಕೆಳಗಡೆ ಹೀಗೆ ಚಿಕ್ಕಮಗಳೂರಿಗೆ ಇಳಿಬೇಕಾದ್ರೆ ಇದು ಆ ರೋಡು. ರಜದಲ್ಲೇ ಹೋಗಬೇಕು ಅನ್ಕೋತಾ ಇದ್ದೆ, ರಜದಲ್ಲಿ ಹೋಗಲಿಕ್ಕೆ ಆಗಿಲ್ಲ. ಈಗ ಟೂ ಮಂತ್ಸ್ ಆಗಿದೆ ಅಷ್ಟೇ, ಬಟ್ ಕಾಲೇಜ್ ಇತ್ತಲ್ವ, ಕಾಲೇಜು ಸ್ಕೂಲು, ಸ್ಕೂಲ್ ಇಲ್ದಾಗ ಕಾಲೇಜ್ ಇರುತ್ತೆ, ಹಿಂಗೆ ಆಯಿತು. ಮತ್ತು ಮೊನ್ನೆ ಮಾತ್ರ ಸ್ಯಾಟರ್ಡೇನೇ ಹೊರಡಬೇಕು ಅಂದ್ಕೊಂಡ್ವಿ, ಹೋಗೋಕ್ಕೆ ಆಗಲಿಲ್ಲ. ಮತ್ತು ಇಬ್ಬರಿಗೂ ರಜೆ ಇತ್ತಲ್ವ ಸಂಡೇ, ಹಂಗೆ ಹೋಗಿ ಈವ್ನಿಂಗ್ ಬರೋಣ ಅಂಥೇಳಿ ಹೋಗಿದ್ದು.
ಖುಷಿ ಆಯಿತು ಹೋಗಿದ್ದಕ್ಕೂ. ಒಂದು ದಿವಸ ಇದ್ದು ಬಂದ್ವಲ್ಲ ಮಕ್ಕಳ ಜೊತೆ, ಖುಷಿ ಆಯಿತು. ಸ್ಪೆಷಲಿ ನನ್ನ ಮಕ್ಳಿಗೆ ತುಂಬ ಇಷ್ಟ. ಅಂದರೆ ಸ್ಕೂಲು ಅಂತ ಆದಮೇಲೆ ಮಕ್ಕಳು ಒಂದನೇ ಕ್ಲಾಸಿಗೆ ಸ ಎಲ್ ಕೆ ಜಿಗೆ ಸೇರಲಿ, ಆಮೇಲೆ ಮತ್ತೆ ಬ್ಯುಸಿನೇ, ಸ್ಕೂಲು ಮದ್ರಸ ಹಾಗೆ ಹೀಗೆ ಅಂತ ಮತ್ತು ಎಲ್ಲಿಗೂ ಹೋಗೋಕ್ಕಾಗಲ್ಲ. ಹಿಂಗೆಲ್ಲಾರು ಹೊರಟು ಬಿಟ್ಟರೆ ಹೋದಂಗೆ, ಮಳೆ ಮಳೆ ಅಂತ ಮನೆಯಲ್ಲೇ ಕೂತ್ಬಿಟ್ರೆ ಕೂತೇ ಬಿಟ್ಟಿರ್ತೀವಿ. ನಾನು ಹಾಗೆ ಮಾಡಿದ್ದು. ಸ್ಯಾಟರ್ಡೆ ಹೊರಟೆ, ಮತ್ತು ನಂಗೆ ಚಳಿ ಅನಿಸ್ತು ಬೇಡ ಅಂತ. ಮತ್ತು ಸಂಡೇ ಹೋಗಿಲ್ಲ ಅಂದರೆ ಮಕ್ಕಳು ಬಿಡಲ್ಲ ಇನ್ನು, ಇಬ್ಬರೂ ಮುಖ ಊದಿಸ್ಕೊಂಡು ಕೂತಿದ್ರು ಅಂತ ಹೇಳಿ ಹೊರಟ್ಬಿಟ್ಟೆ. ಹೋಗೇ ಇರಲಿಲ್ಲ ಅಲ್ವಾ ಅಂತ. ಸೊ ಖುಷಿ ಆಯಿತು. ಹೊರಗಡೆ ಹೋಗಿ ಬಂದರೆ ಎಷ್ಟೋ ನೆಮ್ಮದಿ, ಅದರಲ್ಲೂ ಅಮ್ಮನ ಮನೆ ಅಲ್ವಾ. ಸೊ ಹಾಗಾಗಿ ತುಂಬ ಖುಷಿ ಆಯಿತು, ಸ್ಪೆಷಲಿ ಮಕ್ಕಳ ಜೊತೆ ಅಲ್ವಾ, ತುಂಬ ಎಂಜಾಯ್ ಮಾಡಿದ್ವಿ. ಇನ್ನೇನು ನನ್ನ ಮಗನಿಗೆ ಕಾಲೇಜ್ ಸ್ಟಾರ್ಟ್ ಆಗೋಕ್ಕೂ ಆಯಿತು. ಅವ್ನು ಮತ್ತು ಈಗ ಕಾಲೇಜ್ ಸ್ಟಾರ್ಟ್ ಆದರೆ ಆಮೇಲೆ ಎಲ್ಲೂ ಹೋಗೋಕ್ಕಾಗಲ್ಲ ನನಗೆ, ಮತ್ತು ಅದೇ ಆಗುತ್ತೆ. ಬಿಟ್ಟು ಬರೋಕ್ಕಾಗಲ್ವಾ ಅಂತಾರೆ. ಯಾಕೆ ಮಕ್ಕಳ ರೆಸ್ಪಾನ್ಸಿಬಿಲಿಟಿ ಇನ್ನೊಬ್ರಿಗೆ ಕೊಟ್ಟು ಬಿಟ್ಟು ಬರೋದಲ್ವಾ? ಎಲ್ರಿಗೂ ಅವ್ರವ್ರದ್ದಾದ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ, ನಾನೇನು ಕೆಲಸ ಇರುತ್ತೆ? ಹೋಗೋದಿದ್ರೆ ಜೊತೆಯಲ್ಲೇ ಹೋಗಿ ಜೊತೇಲಿ ಬರೋದು ಆರಾಮು. ಹಾಗಾಗಿ ಜೊತೆಯಲ್ಲೇ ಹೋಗಿ ಜೊತೆಯಲ್ಲೇ ಬರ್ತೀವಿ. ಮತ್ತು ಎಲ್ಲರೂ ಹೋಗ್ತೀನಿ ಅಂದಾಗ ನನಗೆ ಟೈಮ್ ಇರೋಲ್ಲ. ಸೊ ಹಾಗಾಗಿ ನಾನು ಫುಲ್ ನಾನು ಟ್ರಾವೆಲಿಂದೇ ವೀಡಿಯೋ ಮಾಡ್ಕೊಬಿಟ್ಟಿದ್ದೀನಿ ಇವತ್ತು. ಮತ್ತು ನಿಮ್ಮ ಮನೆಯಲ್ಲೆಲ್ಲ ಏನು ಇವತ್ತು ತಿಂಡಿ, ಸಂಡೇ ಏನು ಮಾಡಿದ್ರಿ? ಇವತ್ತು ನಾನು ಇದು ಎಡಿಟಿಂಗ್ ಮಾಡ್ತಾ ಇರೋದು ಟ್ಯೂಸ್ಡೇ, ಟ್ಯೂಸ್ಡೇ ಮಾರ್ನಿಂಗ್ ನಾನು ಎಡಿಟಿಂಗ್ ಮಾಡ್ತಾ ಇರೋದು. ನಿನ್ನೆ ಮಾಡೋಣ ಅಂದ್ಕೊಂಡೆ, ಆಗಲೇ ಇಲ್ಲ. ನಿನ್ನೆ ನೈಟ್ ಮಾಡಿಟ್ಟು ವಾಯ್ಸ್ ಓವರ್ ಕೊಟ್ಟಿರಲಿಲ್ಲ ಅಷ್ಟೇ. ಆಂಟಿ ಮನೇಲಿದ್ನಲ್ಲ, ಆಗಲ್ಲ, ಹೋದಲ್ಲೆಲ್ಲ ಮಾಡಲಿಕ್ಕೆ ಆಗಲ್ಲ. ಸೊ ಹಾಗಾಗಿ ಹೇಗಿದೆ ನಮ್ಮೂರು? ಹೊರಗಡೆಯಿಂದ ನೋಡೋರ ಹತ್ರ ಕೇಳ್ತಾಯಿದ್ದೀನಿ, ಹೇಗಿದೆ ನಮ್ಮೂರು? ನಿಜವಾಗ್ಲೂ ನಮ್ಮೂರು ಚಂದ ರೀ. ಯಾವುದೇ ಫಿಲ್ಟ್ರ್ ಬೇಡ ನಮ್ಮ ಊರಿಗೆ. ನೋಡ್ತಾಯಿದ್ರೆ ನೋಡ್ತಾನೆ ಇರೋಣಂತೆ. ಇದು ಚಿಕ್ಕಮಗಳೂರು ಸಾಗರ ರೂಟು ಮತ್ತು ಮೂಡಿಗೆರೆ, ಚಾರ್ಮಾಡಿ ಘಾಟಿ, ಇಷ್ಟೆಲ್ಲ ನೋಡಿಬಿಟ್ರೆ ಮತ್ತೇನು ಬೇರೆ ಊರು ನೋಡಬೇಕಂತಲೇ ಅನಿಸಲ್ಲ. ಬಟ್ ಎಲ್ಲ ಊರು ಅದರದ್ದೇ ಆದ ಚಂದ ಇರುತ್ತೆ, ಅದರದ್ದೇ ಆದ ಸೌಂದರ್ಯ ಇರುತ್ತೆ. ಕೇರಳ ನೋಡಿ, ಕೇರಳಕ್ಕೆ ಹೋದವರು, ಕೇರಳದಲ್ಲಿದ್ದವರು ಅಲ್ಲಿ ಇಲ್ಲಿಂದ ಹೋದವ್ರು ಸ್ಪೆಷಲಿ ಬರೋಕ್ಕೆ ಮನಸ್ಸಾಗಲ್ಲ ಅಂತಾರೆ. ಮತ್ತು ಬಂದ್ವಿ ಚೆನ್ನಾಗಿ. ಬರ್ಬೇಕಾದ್ರೆ ಒಂದು ನೈನ್ ಥರ್ಟಿ ಆಗಿತ್ತು. ಬಂದು ಟೀ ಮಾಡ್ಕೊಂಡ್ವಿ, ಟೀ ಮಾಡ್ಕೊಂಡು ಕುಡಿದ್ವಿ. ಟೀ ಮತ್ತು ಉಪ್ಪಿಟ್ಟು ಅಕ್ ಅದಕ್ಕೆ ಮಾಡಿಕೊಟ್ಟಿದ್ರು, ತಿಂದೇ ಹೊರಟಿದ್ವಿ. ಮತ್ತು ಇಲ್ಲಿ ಬಂದು ಚಳಿ ಅಲ್ವಾ, ಸ್ವಲ್ಪ ಬಿಸಿ ಬಿಸಿಯಾಗಿ ಟೀ ಮಾಡ್ಕೊಂಡ್ವಿ. ಬಂದು ಟೀ ಕುಡಿದು ನಂತರ ಮಕ್ಕಳು ಅವ್ರವ್ರ ಕೆಲಸಕ್ಕೆ ಹೋಮ್ವರ್ಕು ಅದು ಇದೆಲ್ಲ ಇತ್ತಲ್ವ, ಬೈಂಡ್ ಹಾಕೋದು, ಅದಕ್ಕೆ ಕೂತರು. ನಾನು ಬೇಗ ಹೋಗಿ ಟೊಮೆಟೊ ಸಾಂಬಾರು ಖಾರ ಖಾರವಾಗಿ ಟೊಮಾಟೋದು ರಸಮ್ ಥರ ಮಾಡಿಕೊಂಡೆ. ಅದಕ್ಕೆ ಜೊತೆಯಲ್ಲಿ ಹಪ್ಪಳ ಮತ್ತು ಆಮ್ಲೆಟ್ ಮಾಡಿಕೊಟ್ಟೆ ಮಕ್ಕಳಿಗೆ. ನನ್ನ ಚಾನಲ್ ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋದಲ್ಲಿ ಏನಾದರೂ ಅಡುಗೆ ಸ್ಪೆಷಲಾಗಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ.
Thank you for watching. Bye.